अहो, एवढा मोठा गुंडा मारायला देवळाला आणि मी दोघं होतो म्हणून ते गावलं आणि ते गावलं नसतं. तिकडनं बघत झालं, त्याला हातात गुंडा कोणच फिरायलाय, आईत येऊन मारून टाकलाय म्हणजे.
बोल, अभी इतने दिन में बोल रहा था ना वो लड़की का, बोल।
गलती करा, माफ करो।
क्या किया तू अभी?
पत्थर मारा मंदिर को।
कौन से मंदिर को मारा है? कहीं को मारा है?
पंगड़ू गली।
कहीं को मारा है?
वो पोर नाचा बुरका पहनने को।
हाँ।
ಯಾಕೆ ತಿಂಡಿ ಸುಳ್ಳು ಮಗನ, ಯಾಕೆ ಸುಮ್ಮನೆ ಏನೇನೋ ಬೆನ್ನಂತಾರೆ.
ಪಬ್ಲಿಕ್
ಅವರಲ್ಲೋ ನೋಡವ ನೀವು.
ಬಡಿತಾವ ನಂಗೆ ಪಟ್ನ ಇರ್ತದೆ.
ನಮ್ಮ ಅಶ್ವತ್ಥಾಮ ಗುಡಿದಲ್ಲಿ ಅದು ಸಾಯಂಕಾಲ ಈಗ ಹುಡುಗರು ಕುಂಟಿರ್ತಾರೆ. ಅದ ಟೈಮ್ಗೆ ಅದು ಸಿಟಿದಾಗ ಅಡ್ಡಾಡುವುದು ಒಂದು ಚರಿ ಕುಡಿದ ಒಂದು ಹುಡುಗರು ಬಂದ್ ಕ್ಯಾಸು ನಮ್ಮ ಗುಡಿ ಮೇಲೆ ಕಲ್ಲು ಹೊಡೆದಾರು. ಆ ಟೈಮ್ದಾಗ ಹುಡುಗರು ಕೂತಿದ್ದು, ಅವ್ನು ಹಿಡ್ಕೊಂಡ್ ಕೇಸ ಪೊಲೀಸ್ ಸ್ಟೇಷನ್ ಕೊಟ್ಟು ಬಂದೇವ್ರಿ. ಏನ್ರಿ ಗೋರ್ತೆಗಿಲ್ರಿ ಅವ್ರದ್ದು, FIR ಕೊಟ್ಟು ಬಂದೇವ್ರಿ. ಅಲ್ಲ, FIR ಆಗೈತ್ರಿ ಅವ್ರದ್ ಮೇಲೆ. ಹಾಂ, ಕಲ್ಲು ಇದು ಹೊಡೆದ ಮೇಲೆ ಅದು ಸಿಕ್ಕಿದನ್ರಿ ಅವು. ಹಾಂ, ಇಲ್ಲ ಇಲ್ರಿ. ಹಾಂ, ರೆಸ್ಕ್ಯೂ ಮಾಡ್ಕೇಸ್ ಹಿಡಿದೇವ್ರಿ ನಾವು. ಹಾಂ, ಪೊಲೀಸ್ ಸ್ಟೇಷನ್ ಒಳಗೆ ಕೊಡ್ತೀವಿ. ಅದೇನ ಪ್ರೊಸೆಸ್ ಅವ್ರು ಏನು ಇದು ಮಾಡಿಲ್ರಿ, ಅವರು ಮಾತಾಡ್ಲಿಲ್ರಿ. ಅವ ನಶೆದಾಗಿದ್ರಿ ಅವ. ಕಬೂಲ್ ಮಾಡಿದನ್ರಿ ಅವ. ಅಂದ್ರ ಕಲ್ಲು ಹೊಡೆದ ನನ್ ಕೇಸ್ ಹೇಳನ್ರಿ. ಅದು ಊಟ ಮಾಡ್ಕೇಸ್ ನಾವು ಅಡ್ಡಾಡಕ್ಕೆ ಹೋಗಿದ್ದಿದ್ರಿ. ಆ ಟೈಮ್ದಾಗ ನೋಡಿದಾರ ಅವ್ನ ಕೈಯಾಗ ಕಲ್ಲಿತ್ರಿ. ನಮ್ಮ ಪೂಜಾರಿ ಮನೆ ಬಾಜುಕ್ ಐತ್ರಿ. ಅವ್ರ ಮ್ಯಾಲಿಂದ ನೋಡತ್ತಾರ್ರಿ. ಅದು ನೋಡ್ಕ್ಯಾಸ ಅವ್ನ ಏನು ಮಾಡ್ತಾನ ಅನ್ಕ್ಯಾಸ ನೋಡ್ಕ್ಯಾಸ ಅವ್ನ್ ಕಲ್ಲು ಹೊಡ್ದನ್ರಿ. ಅವ್ನು ಕಲ್ಲು ಹೊಡೆದ ಮೇಲೆ ಅವಂಗ ಹಿಡ್ಕೋದೇವು ನಾವು.
ನಮ್ಮ ಮಂದಿರ ಗೇಟ್ ಇದ್ದಿದೆ ಅಂತ ಸರ್.
ಅದೇನು ಗೊತ್ತಿಲ್ರಿ, ಯಾಕಂದ್ರೆ 10:30 ಸಲುವಾಗ ರಶ್ ಭಾಳ ಐತ್ರಿ. ಆ ಟೈಮ್ದಾಗ ಯಾರು ಇದ್ದಾಗ ಗೊತ್ತಿರ್ಲಿಲ್ಲ ರೀ ಅವ್ರು. ಒಬ್ಬ ಸಿಕ್ಕಿದ್ರು ಅವ್ರು.
ಅಂದ್ರೆ ದೇವಸ್ಥಾನ ದೊಡ್ಡದು, ಈ ಏರಿಯಾದಾಗ ದೊಡ್ಡ ದೇವಸ್ಥಾನ ಅದ.
ಹಾಂ, ಏರಿಯಾ ದಕ್ಷ, ಹಾಂ, ದೊಡ್ಡದು ದೇವಸ್ಥಾನ ಐತ್ರಿ ಅದು.
ಈಗ ಒಂದೇ ದೇವಸ್ಥಾನ ಐತ್ರಿ, ಅದಂಗಂತ ಏನೈತ್ರಿ ಸರ ಗುರ್ತೈತಿ.
ಇದು ಒಂದು ಆಪ್ಷನ್ ಕೊಡ್ತೇನೆ ರೀ, ಇದು ನಮ್ಮ ಪೋಸ್ಟ್ ಮಾಡ್ತೇನೆ ರೀ. ಇಟ್ಟು ದೊಡ್ಡ ಹಬ್ಬ ಇದೆ ಆಗಿದೆ ರೀ, ಹೋಳಿ ಆಗೈತೆ ರೀ. ಇಟ್ಟು ದೊಡ್ಡ ಹೋಳಿ ಆದ ಕೆಸ ಇಲ್ಲಿ ಎಲ್ಲ ಸಮಸ್ಯೆ ಹಾಂ ಶಾಂತಿಲೇ ಹೋಗಿದ್ದೈತೆ ರೀ. ಈ ಥರ ಹುಡುಗರು ಬಂತು ಮತ್ತು ನಮ್ಮ ಇದ್ರಾಗ ಗದ್ದಲ ಮಾಡಬ್ಯಾಡ್ರಿ. ಅದ ವಿಷಯದ ನಮ್ಮ ಎಲ್ಲರಿಗೂ ಇದು ಮಾಡ್ತೇನೆ ರೀ. ಶಾಂತಿ ಇರ್ಬೇಕ್ರಿ, ಇಲ್ಲಾಂದ್ರೆ ಇಲ್ಲಿಂತ್ರ ಹೋತ್ರ ಮತ್ತೆ ಬೇರೆ ಕಡೆ ಭಾಳ ಆಗ್ತೈತ್ರಿ. ಅದನ್ನ ಅದು ಹಂಗೆ ಆಗ್ಬ್ಯಾಡ ನೋಡ್ರಿ. ಇಷ್ಟು ಹೇಳೋದು. ಮಿಲಿಂದ ಬಸರಿಗಟ್ಟಿ.
ನೋಡ್ರಿ, ಇಲ್ಲಿಂದ ಹೋಗುದು ಬರುದು ವ್ಯಾಪಾರಿ ಗಲ್ಲಿ ಐತಿ ಇದು. ವ್ಯಾಪಾರಿ ಗಲ್ಲಿ ಇದ್ರಾಗ ಇಲ್ಲಿಂದ ಹೋಗುದು ಬರುದು ಯಾರಿಗೂ ನಾವು ಬರಬ್ಯಾಡ್ರಿ, ಹಿಂಗಿಂದ ಹೋಗಬ್ಯಾಡ್ರಿ, ಹಂಗೆ ಆಗಂಗಿಲ್ಲ.
ಹಂಗೆ ಹಂಗೆ
ಕೆಳಗೆ ರಿಕ್ಷಾ ಸ್ಟ್ಯಾಂಡ್ ಐತಿ, ಇಲ್ಲಿ ಹೋಲ್ಸೇಲ್ ಅಂಗಡಿ ಐತಿ, ಯಾರಿಗೆ ಹೇಳ್ಬೇಕು ರೀ ಹೇಳ್ರಿ? ಹಾಂ, ಹಿಂಗೆ ಹೊಡ್ದಾನ ಇವತ್ತು ಬುಧವಾರ, ಹಾಂ ಹೊಡ್ದಾರ ರೀ. ಮಂಗಳವಾರ ಇದ್ರೆ ಸುಟ್ಟಿ ಇರ್ತಾವೆ. ಆಮೇಲೆ 10 ಗಂಟೆಗೆ ಹೊಡ್ದಾನ ನೋಡಿರಿ, ಮತ್ತು ಏನು ಮಾಡೋದು ಹೇಳ್ರಿ? ಹಾಂ, ಅವರು ಮಂದಿ ಇದಾವು, ಅವ್ರದ್ದು ಮಂದಿ ಇದ್ದ ರಂಜಾನ್ ಐತಿ, ಅವ್ರದ್ದು ಹೋಗ್ತಾವ್ರಿ ಬರ್ತಾವ್ರಿ, ಯಾರು ಹೇಳಿದ್ರು ಹೇಳ್ರಿ? ಹಾಂ, ಮತ್ತು ಈಗ ನಾಳೆ ಮತ್ತೆ ಮಾಡೋದ್ರ ಮುಂದೆ ಏನು ಮಾಡೋರು ನಾವು?
ಈಗ ನಮ್ಮ.
ಎಷ್ಟು ಜನ ಇದ್ರಿ ಸರ್ ಅವ್ರು? ಏನ್ ಕಲ್ಲು ಹೊಡ್ದಾರೇನ್ರಿ?
ಅವು ಒಂದು ಕಲ್ಲು ಏನು ಹೊಡ್ದಾನ ಅಲ್ಲಿ, ಅಲ್ಲಿ ಗೇಟ್ ಬಂದಿದ್ದು, ಆಮೇಲೆ ಹೊಡೆದ ಕ್ಯಾಸ ಅಲ್ಲಿ ಅಲ್ಲಿ ಹೊಡೆದ ಕ್ಯಾಸ ನೇನೆ ಅದ ಹೊಡೆದ ಕ್ಯಾಸ ಅವ ಅಲ್ಲಿ ಪೊಲೀಸ್ ರೆಸ್ಕ್ಯೂ ಮಾಡ್ಯಾರ್ರಿ ಅದ ಕಲ್ಲು. ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ FIR copy ಮಾಡಿದ್ದೀವಿ.